ಹಣ ಕೊಟ್ಟು ಕೈ ಚಾಚಿದ್ದೀರಾ? ಯಾವ ಸ್ಟೇಷನ್ಗಳಲ್ಲಾದ್ರೂ ಯಾರಾದ್ರೂ ಸಬ್ ಇನ್ಸ್ಪೆಕ್ಟರ್ಗಳ ಸರ್ಕಲ್ ಇನ್ಸ್ಪೆಕ್ಟರ್ಗಳು ಕೈ ಚಾಚಿದ್ದಾರಾ? ಇಲ್ಲಿ ಸಲದ ಮಾತುಗಳನ್ನು ಮಾತಾಡಿ ಯಾಕೆ ಬೇಲೆ ಆಗ್ತೀಯ? ಶಾಸಕರ ಬಗ್ಗೆ ಮಾತಾಡ್ತೀಯ? ಕತ್ತೆ ಕಾಯ್ತಾ ಇದ್ದಾರೆ ಅಂತ. ಕತ್ತೆ ಕಾಯೋದಕ್ಕೆ ಈ ಕ್ಷೇತ್ರ ಜನ ಗೆಲ್ಸಿರೋದು ಕೊತ್ತೂರು ಮಂಜುನಾಥ್ ಅವರನ್ನ ಸೇವೆ ಮಾಡೋದಕ್ಕೆ, ಸೇವೆ ಮಾಡೋದಕ್ಕೆ ಹದಿನೈದು ಇಪ್ಪತ್ತು ದಿವಸದಲ್ಲಿ ಜನ ಗೆಲ್ಲಿಸಿ ಈ ಕೋಲಾರ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡುವಂತೇಳಿ ಅಭಿವೃದ್ಧಿಗಾಗಿ ಅನೇಕ ಹಣವನ್ನು ತಂದಿದ್ದಾರೆ. ಮೊನ್ನೆ ತಾನೇ ಐವತ್ತು ಕೋಟಿ ಬಿಡುಗಡೆ ಆಗಿದೆ ಹೊಸ ಬಸ್ ಸ್ಟ್ಯಾಂಡ್ಗೆ ಮತ್ತು ಹಳೆ ಬಸ್ ಸ್ಟ್ಯಾಂಡ್ಗೆ. ಒಂದು ಮಲ್ಟಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಲ್ಲಲ್ಲ, K S R T C bus stand ಸಾರಿಗೆಯನ್ನು ಮಾಡಬೇಕು ಅಂತ ಐವತ್ತು ಕೋಟಿ ಬಿಡುಗಡೆ ಆಗಿದೆ.
ಯಾವುದು?
ಐವತ್ತು ಕೋಟಿ ಹೊಸ ಬಸ್ ಸ್ಟ್ಯಾಂಡ್ ಮತ್ತು ಹಳೆ ಬಸ್ ಸ್ಟ್ಯಾಂಡ್ ಅದು ಟೆಂಡರ್ಗೆ ಕಾಲ ಆಗಿದೆ. ಅಭಿವೃದ್ಧಿ ಮಾಡ್ತಾ ಇದ್ರು ಕೂಡ ನೀನು ವೈಯಕ್ತಿಕವಾಗಿ ಪ್ಯಾಕೇಜ್ಗಳನ್ನು ತೆಗೆದುಕೊಂಡು ಜೆ ಡಿ ಎಸ್ ಅವರ ಹತ್ರ ಶಾಸಕರ ಬಗ್ಗೆ, ಎಂ ಎಲ್ ಸಿ ಬಗ್ಗೆ ಮಾತಾಡ್ತೀರಾ, ಉಸ್ತುವಾರಿ ಮಂತ್ರಿ ಬಗ್ಗೆ ಮಾತಾಡ್ತೀರಾ ನೀವು? ಈ ಜಿಲ್ಲೆಯಲ್ಲಿ ಯಾರಾದರೂ ಒಂದು ಅಧಿಕಾರಿನ ಬಿಜೆಪಿ ಗೌರ್ಮೆಂಟಲ್ಲಿ ಯಾರಿದ್ರು ಅವರೇ ಇದ್ದಾರೆ. ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಯಾರಾದರೂ ಒಬ್ಬರನ್ನು ಕೂಡ ಎಂ ಎಲ್ ಎ ಆಗಲಿ, ಎಂ ಎಲ್ ಸಿ ಆಗಲಿ, ಉಸ್ತುವಾರಿ ಮಂತ್ರಿಗಳಾಗಲಿ ಯಾರನ್ನು ಟ್ರಾನ್ಸ್ಫರ್ ಮಾಡಿಲ್ಲ. ಬಿಜೆಪಿಯಲ್ಲಿ ಯಾರಿದ್ರು ಬಿಜೆಪಿ ಸರ್ಕಾರ ಇದ್ದಾಗ ಅವರೇ ಇದ್ದಾರೆ. ಹದಿಮೂರು ತಿಂಗಳಾಗಿದೆ ಸರ್ಕಾರ ಬಂದು, ಯಾರನ್ನು ಕೂಡ ಟ್ರಾನ್ಸ್ಫರ್ ಮಾಡಿಲ್ಲ. ಜಾತಿವಾದಿಗಳು ಅಂತ ಹೇಳ್ತೀವಿ. ಯಾರು ಜಾತಿವಾದಿಗಳು ಅಲ್ಲಪ್ಪ? ಜಿಲ್ಲಾ ಅಧಿಕಾರಿಗಳು ಅಲ್ಪಸಂಖ್ಯಾತ, ವರಿಷ್ಠ ಅಧಿಕಾರಿಗಳು S C, C E O S C, E O S C, ಗ್ರಾಮಾಂತರ ಬ್ಲಾಕ್ ಗ್ರಾಮಾಂತರ ಪೊಲೀಸ್ ಸ್ಟೇಷನಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಎಸ್ ಸಿ, ಆಮೇಲೆ ಎಲ್ಪೇಟೆ ಸ್ಟೇಷನಲ್ಲಿ circle inspector O B C. ಎಲ್ಲ ಜಾತಿಗಳನ್ನು ಒಳಗೊಂಡಂತೆ ಕಾಂಗ್ರೆಸ್ ಪಕ್ಷದವರು ಕೆಲಸ ಮಾಡ್ತಾ ಇದ್ರೆ ಜಾತಿವಾದಿಗಳು ಅಂತ ಕರಿತೀರಲ್ಲಮ್ಮ ನೀವು. ಈ ಜಾತಿವಾದಿಗಳು ನೀನು ಜಾತ್ಯತೀತ ಬಗ್ಗೆ ಮಾತಾಡೋದಕ್ಕೆ ಅರ್ಹತೆ ಇದೆಯಾ ನಿನಗೆ? ಜಾತ್ಯತೀತ ಬಗ್ಗೆ ಬಗ್ಗೆ ಮಾಡೋದಕ್ಕೆ ಅರ್ಹತೆ ಇದೆಯಾ ನಿನಗೆ? ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಈ ಕಾಂಗ್ರೆಸ್ ಸಮಿತಿಯಿಂದ. ಇನ್ನೊಂದು ಸಾರಿ M L C M L A ಬಗ್ಗೆ, ಉಸ್ತುವಾರಿ ಮಂತ್ರಿಗಳ ಬಗ್ಗೆ ಕಾಂಗ್ರೆಸ್ ಪಕ್ಷದ ಹೆಸರನ್ನ ತೆಗೆದುಕೊಂಡ್ರೆ ಕಾಂಗ್ರೆಸ್ ಪಕ್ಷದಿಂದ ಉಗ್ರ ಹೋರಾಟವನ್ನು ಮಾಡೋದಕ್ಕೆ ಸಿದ್ಧವಾಗಿರ್ತೀವಿ.
ನಾವು ಅಭಿವೃದ್ಧಿ ಮಾಡಕ್ಕೆ ಬಂದಿದ್ದೀವಿ. ಈ ಕ್ಷೇತ್ರದಲ್ಲಿ ಮೊನ್ನೆ ಎಂಬತ್ಮೂರು ಸಾವಿರ ಚಿಲ್ಲರೆ ಕೊತ್ತೂರು ಮಂಜುನಾಥ್ ಅವ್ರಿಗೆ ಬಂತು. ನಿಮ್ಮಿಬ್ಬರಿಗೂ ಸೇರಿ ಬಿಜೆಪಿ ಮತ್ತು ಜೆ ಡಿ ಎಸ್ ಒಂದು ಲಕ್ಷ ಆರು ಸಾವಿರ ಬಂತು. ಆದರೆ ಈ ಸಾರಿ ನಾವು ಎಂಬತ್ತೊಂಬತ್ತು ಸಾವಿರ ತೆಗೆದುಕೊಂಡಿದ್ದೀವಿ. ಗ್ರಾಮಾಂತರ ಭಾಗದಲ್ಲಿ ಒಂದು ಸಾವಿರ ಮತಗಳು ಹೆಚ್ಚಾಗಿದೆ, ನಗರದಲ್ಲಿ ನಾಲ್ಕು ಸಾವಿರ ಮತಗಳು ಹೆಚ್ಚಾಗಿದೆ. ಜನ ಆಶೀರ್ವಾದ ಮಾಡಿದ್ದಾರೆ. ಕೆ ವಿ ಗೌತಮ್ ಅವರು ಸೋತಿರ್ಬೋದು, ಅವರು ಇಪ್ಪತ್ತು ದಿನಗಳಲ್ಲಿ ಚುನಾವಣೆ ಮಾಡಿದಂಥವ್ರು. ರಮೇಶ್ ಕುಮಾರ್ ಆಗಿರ್ಬೋದು, ನಮ್ಮ ನಜೀರ್ ಅಹಮದ್ ಸಾಹೇಬರಾಗಿರ್ಬೋದು, ನಂಜೇಗೌಡರಾಗಿರ್ಬೋದು, ಎಸ್ ಎನ್ ನಾರಾಯಣ ಸ್ವಾಮಿಯವರಾಗಿರ್ಬೋದು, ಸುಧಾಕರ್ ಆಗಿರ್ಬೋದು, ನಮ್ಮ ರೂಪಾ ಶಶಿಧರ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ. ಎರಡು ಪಕ್ಷಗಳು ಸೇರಿಕೊಂಡು ನೀವು ಕೆಲಸ ಮಾಡಿದ್ದಕ್ಕೆ ನೀವು ಅಷ್ಟು ಮತ ತೆಗೆದುಕೊಂಡಿದ್ದೀವಿ. ಹೋದ ಸಾರಿ ಮತಗಳಿಗೆ ಲೆಕ್ಕ ಹಾಕ್ಕೊಂಡ್ರೆ ಈ ಸಾರಿ ಏನು ನಾವು ಬಹಳ ಹೆಚ್ಚಿಗೆನೇ ಇದ್ದೀವಿ, ಅದೇನು ಬಹಳ ಲೀಡ್ ಏನು ಅಲ್ಲ. ನಮ್ಮಲ್ಲಿ ಸ್ವಲ್ಪ ಆಂತರಿಕವಾಗಿ ಭಿನ್ನಾಭಿಪ್ರಾಯಗಳಿದ್ದರಿಂದ ಸ್ವಲ್ಪ ನಾವು ಸೋತಿದ್ದೀವಿ ಅಷ್ಟೇ, ಬಹಳ ಅಂತರದಲ್ಲಿ ನಾವು ಸೋತಿಲ್ಲ ನಾವು. ಆದ್ರಿಂದ ನಾವು ಹೇಳೋದಿಷ್ಟೇ, ಓಳ್ಳಿ ಪ್ರಕಾಶ್ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಮತ್ತೊಬ್ಬರು ಯಾರೇ ಮಾತಾಡಲಿ ಕಾಂಗ್ರೆಸ್ ಪಕ್ಷದ ಬಗ್ಗೆ, ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ, ಭಾಗ್ಯಗಳನ್ನು ಕೊಟ್ಟಂತ ರಾಜ್ಯ ನಮ್ಮದು. ಎಲ್ಲರನ್ನೂ ಒಂದಾಗಿ ತೆಗೆದುಕೊಳ್ಳುವಂಥ ಜಾತ್ಯತೀತ ಜನಗಳನ್ನ, ಪಕ್ಷಗಳನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಪಕ್ಷ ನಮ್ಮದು. ಯಾರು ಭಿನ್ನಾಭಿಪ್ರಾಯ ಮಾಡಿಲ್ಲ, ಜಾತಿಗೋಸ್ಕರ ಯಾರು ನಾವು ಹೋರಾಟಗಳು ಮಾಡಲಿಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ. ಅವರವರಂಥ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಕೂಡ ಕೊತ್ತೂರು ಮಂಜುನಾಥ್ ಅವರು ಅಭಿವೃದ್ಧಿ ಎಪ್ಪತ್ತೈದು ಕೋಟಿ ಈ ಸಾಲಿನಲ್ಲಿ, ಐವತ್ತು ಕೋಟಿ ಬಸ್ ಸ್ಟ್ಯಾಂಡ್ಗಾಗಿದೆ, ಇನ್ನು ಇಪ್ಪತ್ತೈದು ಕೋಟಿ ಬಿಡುಗಡೆ ಆಗಿದೆ. ಅವು ಪಿ ಡಬ್ಲ್ಯೂ ಡಿ ಇನ್ನೊಂದು ಮತ್ತೊಂದು ಎಲ್ಲವೂ ಕೂಡ ಆಗಿದ್ದಾವೆ. ಎಲ್ಲ ಟೆಂಡರ್ ಕಾಲ್ ಮಾಡ್ತಾ ಇದ್ದಾರೆ. ಒಂದು ವರ್ಷದಲ್ಲಿ ನಾವು ಅಷ್ಟು ಅಭಿವೃದ್ಧಿ ಮಾಡಿದ್ದೀವಿ, ಭಾಗ್ಯಗಳನ್ನು ಕೊಟ್ಟು ಕೂಡ. ದಯವಿಟ್ಟು ಇನ್ನೊಂದು ಸಾರಿ ಓಳ್ಳಿ ಪ್ರಕಾಶ್ ಅವರೇ, ಇನ್ನೊಂದು ಸಾರಿ ಏನಾದರೂ ನಮ್ಮ M L C M L A ಬಗ್ಗೆ ನೀವು ತೆಗೆದುಕೊಂಡ್ರೆ ಚೆನ್ನಾಗಿರೋದಿಲ್ಲ. ಕಾಂಗ್ರೆಸ್ನಿಂದ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಈಗ ಮುಂದಿನ ಭಾಗದ ಇವರು ಚಿಕ್ಕ ಇವರು ರವಿಯವರು ಮಾತಾಡ್ತಾರೆ.
ಇಲ್ಲಿವರೆಗೂ ಏನು ಪ್ರಕಾಶ್ ಅವರು ಮಾತಾಡಿದ ಬಗ್ಗೆ ನಮ್ಮ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಖಾದ್ರಿಪುರ ಬಾಬಣ್ಣವರು ಪ್ರತಿಕ್ರಿಯೆ ನೀಡಿದ್ದಾರೆ. ಅದು ಮುಂದುವರೆದ ಭಾಗವಾಗಿ ಪ್ರಪ್ರಥಮವಾಗಿ ಮೊನ್ನೆ ತಾನೇ ನಡೆದ ಆಗ್ನೇಯ ಕ್ಷೇತ್ರದಿಂದ ಜಯಶಾಲಿಯಾಗಿರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ವೇದಿಕೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಪಕ್ಷಾತೀತವಾಗಿ ನಾವು ನಾಗರಿಕ ಸಮಾಜದಲ್ಲಿ ಜೀವನ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಏನು ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಗೆದ್ದಿರ್ತಕ್ಕಂಥ ಮಲ್ಲೇಶ್ ಬಾಬು ಸಹ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ಕೋಲಾರದಲ್ಲಿ ಸ್ವಯಂ ಘೋಷಿತ ನಾಯಕ ಕೋಳ್ಳಿ ಪ್ರಕಾಶ್ ಅವರ ಒಂದು ಹೇಳಿಕೆಯನ್ನು ನಾವು ಗಮನಿಸಿದಾಗ ನಾವು ಚರ್ಚೆ ಮಾಡಿದ್ವಿ, ಇದಕ್ಕೆ ಪ್ರತಿಕ್ರಿಯೆ ಕೊಡೋದು ಬೇಡ. ಯಾಕೆಂತಂದರೆ ಒಂದು ಉತ್ತಮವಾಗಿರ್ತಕ್ಕಂಥ ಬೆಳೆಗಳ ಮಧ್ಯೆ ಒಂದು ಸಣ್ಣ ಪುಟ್ಟ ಕಳೆಗಳನ್ನು ನಾವು ತೆಗೆದೇ ಇದ್ದರೆ ಮತ್ತೆ ಅದು ಹುಟ್ಟುತ್ತಾ ಇರ್ತದೆ. ಆ ಕಾರಣದಿಂದ ಅದೊಂದು ಕಳೆ ಕಸ ಅಂತೇಳಿ ಇವತ್ತು ನಾವು ಅನಿವಾರ್ಯವಾಗಿ ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ಸಂದರ್ಭ ಬಂದಿದೆ. ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅನಿಲ್ ಕುಮಾರ್ ಅವರು ಹಿಂಭಾಗದಿಂದ ಬಂದಿದ್ದಾರೆ ಅಂತಕ್ಕಂಥ ಪ್ರಶ್ನೆಗೆ ನನ್ನ ಪ್ರತಿಕ್ರಿಯೆ, ಅವರಿಗೆ ಬಹುಶಃ ಮತಿಗೇಡಾಗಿರ್ಬೇಕನ್ನಿಸ್ತದೆ ಅಥವಾ ದೃಷ್ಟಿಗೇಡಾಗಿರ್ಬೇಕನ್ನಿಸ್ತದೆ. ಸಾಮಾಜಿಕ ಪ್ರಜ್ಞೆ ಇದ್ದಿದ್ರೆ ಅವರು ಆ ಮಾತು ಹೇಳ್ಬಾ ಹೇಳ್ತಾ ಇರಲಿಲ್ಲ. ಕಾರಣ ಇಷ್ಟೇ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಎರಡೂ ಜಿಲ್ಲೆಗಳಿಂದ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಒಮ್ಮೆ ಸೋತು ಮತ್ತೊಮ್ಮೆ ಅವರು ಗೆದ್ದು ಆಯ್ಕೆಯಾಗಿರ್ತಕ್ಕಂಥ ಒಬ್ಬ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯ. ಇದರ ಮಾಹಿತಿ ಇದ್ದಿದ್ರೆ ಅವರು ಹಿಂಭಾಗಲು ಅಂತಕ್ಕಂಥ ಮಾಹಿತಿ ಇದ್ದಿಲ್ಲ. ಇಂಥ ಒಂದು ಅನಾಗರಿಕನ ಹೇಳಿಕೆ ನಾನು ಇವತ್ತು ಖಂಡಿಸ್ತಾ ಇದ್ದೇನೆ. ನಂತರ ಬಲಗೈ ಸಮುದಾಯಕ್ಕೆ ಬಹಳ ಅನ ಅನಾನುಕೂಲ ಆಗಿದೆ, ಸಿ ಎಂ ಅಣ್ಣನವರಿಗೆ ಮೋಸ ಮಾಡಿದ್ದಾರೆ, ರಮೇಶ್ ಕುಮಾರ್ ಅವರಿಗೆ ಎಮ್ ಎಲ್ ಸಿ ಕೇಳ್ತಾ ಇದ್ದಾರೆ ಅಂತ ಹೇಳಿ. ಇವತ್ತು ಇವತ್ತು ನಮ್ಮ ಜಿಲ್ಲೆ ಬಡವಾಗಿದೆ. ಇವತ್ತೇನಾದರೂ ವಿಧಾನಸಭೆ ಆಗ್ಬೋದು, ಇಡೀ ಕರ್ನಾಟಕದಲ್ಲಿ ಕೋಲಾರ ಜಿಲ್ಲೆ ಮತ್ತು ರಾಜ್ಯದ ಸಮಸ್ಯೆಗಳನ್ನು ಸಂಕ್ಷಿಪ್ತವಾಗಿ ಮಾತಾಡ್ತಕ್ಕಂಥ ಒಂದು ಚೈತನ್ಯ ಮತ್ತು ಜ್ಞಾನ ಹೊಂದಿರತಕ್ಕಂಥವರು ರಮೇಶ್ ಕುಮಾರ್ ಅವರು. ಇವತ್ತು ಅಂಥ ಒಂದು ವ್ಯಕ್ತಿಯನ್ನು ನಾವು ಕಳ್ಕೊಂಡಿರ್ತಕ್ಕಂಥದ್ದು ನಮ್ಮದು ನಮ್ಮ ಒಂದು ಕೋಲಾರಕ್ಕೆ ಒಂದು ತುಂಬಲಾರದ ನಷ್ಟ ಅಂತಕ್ಕಂಥ ನಮ್ಮೆಲ್ಲರ ಭಾವನೆ ಪಕ್ಷಾತೀತವಾಗಿ. ಹಾಗೆ ಈ ಮನುಷ್ಯ ಕಳೆದ ಬಾರಿ ಏನು ಸಂವಿಧಾನ ಅಪಾಯದಲ್ಲಿದೆ, ಮತ್ತೊಂದಿದೆ ಮತ್ತೊಂದಿದೆ ಅಂತಕ್ಕಂಥ ಒಂದು ಸಂದರ್ಭಗಳಲ್ಲಿ ಕೋಲಾರ ಕಳೆದ ಚುನಾವಣೆಯಲ್ಲಿ ಹಿರಿಯರಾಗಿರ್ತಕ್ಕಂಥ ಹೋರಾಟಗಾರರಾಗಿರ್ತಕ್ಕಂಥ ಸಿ ಎಂ ಅಣ್ಣನವರು ಅವರ ಅನುಯಾಯಿಗಳೆಲ್ಲ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ಬೆಂಬಲಿಸಬೇಕಂತೇಳಿ ಅವರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದೇ ಮನುಷ್ಯ ಈಗ ಹೇಳ್ತಾರೆ ಬಲಗಾಯಕ್ಕೆ ಅನ್ಯಾಯ ಆಗಿದೆ, ಸಿ ಎಂ ಅಣ್ಣವ್ರಿಗೆ ಇದು ಮಾಡಿದ್ದಾರೆ ಹಾಗೆ ಹೀಗೆ ಅಂತ ಹೇಳ್ತಾನಲ್ಲ, ಅದೇ ಸಿ ಎಂ ಅಣ್ಣನವರ ಪರವಾಗಿ ನಾವೆಲ್ಲರೂ ಇದ್ರ ಸಹ ಅದೇ ಸಿ ಎಂ ಅಣ್ಣನ ವಿರುದ್ಧವಾಗಿ ನಿನ್ನ ಆತ್ಮಸಾಕ್ಷಿ ಇದ್ದರೆ ನೇರವಾಗಿ ನಿಮ್ಮ ಪತ್ರಕರ್ತರ ಮುಂದೆ ಹೇಳು, ನಮ್ಮ ಆತ್ಮಸಾಕ್ಷಿ ಇದ್ದರೆ ನಾವು ನಿಮ್ಮ ಮುಂದೆ ಬಂದು ಹೇಳ್ತೇವೆ, ನಾವು ಯಾರತ್ತಾದ್ರೂ ಪ್ಯಾಕೇಜ್ ತಗೊಂಡಿದ್ದೀವ, ನಿನ್ನ ಆತ್ಮಸಾಕ್ಷಿ ಇದ್ದರೆ ಹೇಳು, ಎಷ್ಟು ಪ್ಯಾಕೇಜ್ ತಗೊಂಡು C M C M R Srinath ಅವರ ಹತ್ರ ಅವ್ರ ಪರವಾಗಿ ನೀನು ಸಂಘಟನೆ ಮಾಡಿದೆ, ಹೋಗಿ ಸಂಘಟನೆ ಮಾಡಿ ಎಷ್ಟು ನಿನ್ನ ಒಂದು ಬೆಂಬಲವನ್ನು ಅವ್ರಿಗೆ ಸೂಚಿಸಿದೆ.
ಮೊದಲು ನಿನ್ನತನವನ್ನು ನೀನು ಅರ್ಥ ಮಾಡ್ಕೋ. ಇನ್ನು ಮುಂದೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಆಗ್ಬೋದು. ಆಮೇಲೆ ಕೊತ್ತೂರು ಮಂಜಣ್ಣವರು ಕತ್ತೆಕಾಯಿ ಅಂತ ಹೇಳ್ತಾರೆ ಒಬ್ಬ ಜನಪ್ರತಿನಿಧಿ.